ಆರೋಗ್ಯವನ್ನು ಚೆನ್ನಾಗಾಯಿತು. ಅಂದರೆ ನಮಗೀಗೆಲ್ಲ ಹತ್ತು ಹನ್ನೊಂದು ವರ್ಷ ಆಯಿತು ಥೈರಾಯ್ಡ್ ಬಂದು. ಮೇಡಮ್ ಹತ್ರ ತೋರಿಸ್ತಾನೆ ಇದ್ದೀವಿ. ಈಗ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ ನಮಗೆ. ಯೋಗ ಯೋಗ ಮಾಡ್ತಿದ್ದೀರಿ ಮಾಡಿರಿ ಅಂತ ಹೇಳಿದ್ರು ಮೇಡಮ್ ಅವರು. ನಾನು ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದಾಗಿಂದ ಸುಸ್ತು ಅನ್ನಿಸ್ತಿಲ್ಲ, ಆಯಾಸ ಅನ್ನಿಸ್ತಿಲ್ಲ ನನಗೆ. ಇನ್ನೂ ಸ್ವಲ್ಪ ಎಲ್ಲಾರು ಹೊರಗಡೆ ಹೋಗ್ಬೇಕು ಅನ್ನಿಸ್ತಾ ಇದೆ.
ಪಾಸಿಟಿವ್ ಇಂಟೆಂಟ್ ಅಲ್ಲಿಂದ ಬರುತ್ತೆ.
ಭಾಳ ಖುಷಿ ಇದೆ ನನಗೆ ಇವತ್ತು. ಏನಂದರೆ ಮುಂಚೆ ಆರಾಮ ಇರ್ತಿದ್ದಿಲ್ಲ, ಎಲ್ಲಿ ಹೋಗಕ್ ಆಗ್ತಿದ್ದಿಲ್ಲ. ಯಾವಾಗ ನೋಡಿದ್ರು ಬರೇ ಮಲಗ್ಬೇಕು ಅನಿಸ್ತಿತ್ತು. ಈಗ ಎಷ್ಟು ಎಲ್ಲಿ ಅಡ್ಡಾಡಿ ಬಂದ್ರೆ ಏನು ಅನ್ಸಲ್ಲ ಈಗ.
ನಮ್ಮಲ್ಲದೇ ಒಂದು ಪಾಸಿಟಿವ್ ಇಂಟೆಂಟ್ ಅದಕ್ಕೆ ಅದೇ ನಮ್ ನಮಗೆ ಗೊತ್ತಿಲ್ಲದಂಗೆ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಅದನ್ನ ನಾವು ಗುರುತಿಟ್ಕೊಂಡು ಅದ್ರ ಥ್ರೂ ವರ್ಕ್ ಮಾಡಿದ್ವಿ ಅಂತಂದ್ರೆ ಕಂಟಿನ್ಯೂ ಆಗ್ತಾನೆ ಹೋಗ್ತಾ ಇರುತ್ತೆ.
ನಾವು ನಾವು ಬೆಳಿಗ್ಗೆ ಸಾಯಂಕಾಲ ಕ್ಲಾಸ್ ಹೋಗೋದು ನೋಡ್ತಾರೆ, ನಮ್ಮ ಅಪಾರ್ಟ್ಮೆಂಟಲ್ಲಿ ಎಲ್ಲ ನೋಡ್ತಾರೆ. ಬನ್ನಿ ಅಂತ ಹೇಳಿದ್ರೆ ನಮಗೆ ಆಗಲ್ಲ, ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಲ್ಲಿ ಕುತ್ಕೊಂಡು ಒಂದು ತಾಸು. ಬರ್ರಿ ಅಂತ ಹೇಳಿದ್ರೆ ಬರಂಗೇ ಇಲ್ಲ ಅವರು.
ಹೇಳಿದ್ನಲ್ಲ, ಯಾವುದೇ ಕೆಲಸನ ನನ್ನಿಂದ ಆಗುತ್ತೆ ಅಂತ ಅಂದ್ರೆ ಅರ್ಧ ಕೆಲಸ ಮುಗ್ದೋಯ್ತು, ಅದನ್ನ ಕಂಪ್ಲೀಟ್ ಮಾಡೋದಷ್ಟೇ ಬಾಕಿ ಇರೋದು. ನಾವು ಕೆಲಸ ಇದನ್ನ ಮಾಡ್ತೀವಿ ಅಂತ ಅನ್ಸ್ತೀವಿ ಅಂದ್ರೆ ಅಲ್ಲೇ ಅರ್ಧ ಕೆಲಸ ಮುಗ್ದೋಗಿರುತ್ತೆ. ಅದನ್ನ ಜಸ್ಟ್ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗಿ ಅದನ್ನ ಕಂಪ್ಲೀಟ್ ಮಾಡಿದ್ರೆ ಆ ಕೆಲಸನೇ ಮುಗ್ದೋಗಿರುತ್ತೆ. ಆ ಇಂಟೆಂಟ್ ಬರೋದು ಇಂಪಾರ್ಟೆಂಟ್. ಅದು ನಾನು ನಾನು.